ಯಾ ಏನಮ್ಮ? ಆ, ಇದು ಪ್ರಮೀಳ ಏನು ಮಾಡಕತ್ತಾಳ? ಆಕಿ ಬಂಡೆ ತಿಕ್ಕತ್ತಾಳಮ್ಮ. ಹೌದನಾ? ಆ, ಅರವಿಂದ್ ಹೋದ್ನ? ಇಲ್ಲಮ್ಮ, ಹೊಂಟಾರ ಈಗ ರೆಡಿ ಆಗಕತ್ತಾರ. ಆತು.
ಹ್ಞೂ ಪ್ರಿಯಾ, ನಾ ಹೋಗ್ಬರ್ತೇನೆ.
ಹ್ಞೂ ಆತು, ಹೋಗ್ಬರ್ರಿ.
ಹೋಗ್ಬರ್ತೇನೆ ಬೇ ಕೆಲ್ಸಕ್ಕೆ.
ಹಾಂ ಹ್ಞೂಪ. ಅಯ್ಯೇ, ಗಂಡನ ಹಿಂದ ಮುಂದೆ ಹಿಂದ ಮುಂದೆ ಓಡಾಡಿದ್ದೆ ಓಡಾಡಿದ್ದೆ. ಅರವಿಂದ್ ಹೋದ್ನಾ ಪ್ರಿಯಾ? ಹಾಮ ಹೋದ್ರ. ಹೋಗುವ, ಪ್ರಮೀಳ ಬಂಡೆ ತಿಕ್ಕತ್ತಾಳಲ್ಲ, ಹೋಗು ಒಂದು ಸ್ವಲ್ಪ ಬಡ ಬಡ ತೊಳಿ ಹೋಗು. ಅಮ್ಮ, ನಾ ಇಷ್ಟೊತ್ತನ ಅಷ್ಟು ಅರ್ಬಿ ಹೋಗ್ದಾಕಿನಿ, ಕಸ ಹುಡುಗ ಕಲ್ ವರ್ಷೇನಿ, ನಾ ಮತ್ತೆ ಈಗ ಹೋಗಿ ಬಂಡೆ ತೊಳಿಲ್ಲ, ತೊಳ್ಕೊಂಬರ್ತಾಳ ಬಿಡ್ರಿ. ಏ ಪಾಪ ಬಾಳಕ್ಕ, ಹೋಗುವ ತೊಳಿ ಹೋಗಿ, ಏನೋ ಹಂಗಿಲ್ಲ ಹೋಗು. ಗಂಡಿರೋ ಮಟ್ಟ ಏನು ಹೇಳಂಗಿಲ್ಲ, ಗಂಡ ಹೊರಗೆ ಹೋದ್ಗುಟ್ಲೆ ಇವರು ರಾಡಿ ಚಾಲು ಅಕ್ಕ. ಅದು ನೋಡ್ರಿ ಅತ್ತಿಯವ್ರು ಎಷ್ಟೋತನ ಬಂಡೆ. ಹ್ಞೂ ಅದಕ್ಕೆ ಬಾಳದವ ಅಂತೇಳಿ ಆಕಿನ ಕಳ್ಸಿದ್ನಲ್ಲ ಪ್ರಿಯಾನ, ತೊಳೆದನೇ ಇಲ್ಲ. ಅಯ್ಯೋ ಎಲ್ಲ ನಾನು ತೊಳೆದ ಬಿಟ್ಟಿದ್ದೆ ರೀ ಅತ್ತಿಯವ್ರ, ಒಂದು ಸ್ವಲ್ಪ ಉಳಿದಿದ್ವು, ಬಂದು ಕೈ ಇಟ್ಲ ಬಿಟ್ಟೆ ಬಂದೆ ತೊಳೆಲ್ ಬಿಡಂತೆ. ನೀನು ದಡ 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 ಓಡಾಡಿ ಕೆಲಸ ಮಾಡಕ್ಕೆ ಹೋಗ್ಬೇಡ. ಏನು ಆಕಿ ಗಂಡ ಹೋಗೋದು ಟೈಮ್ ಆಕತಿ, ಅವ್ನ್ ಹೋಗೋ ಮಟ ನೀನು ಮಿಜಿ ಮಿಜಿನ ಮಾಡ್ಕೊಂತೀರ, ಅವ್ನ್ ಹೋಗಿಂದ ಎಲ್ಲ ದೊಕ್ಕಿಸ್ತಾನೆ ಆಕಿ ಕಡೆ. ಹ್ಞೂ ಆತ. ಇದು ಅ, ಪ್ರಿಯಾ, ಮನಿ ಬಾಕಲ ಜಗ್ಗ ಕಸ ಹರಡಿಬಿಟ್ಟತ್ವಾ, ಈ ಗಿಡದ ಎಲಿ ಪಲಿ ರಾಡಿ ಒಂಚೂರು ಅದು ಕಸ ದುಂಡಗ್ ಮಾಡುವ ಊಟದನ್ನ. ಬಾರಕ್ಕ, ಒಂದು ಸ್ವಲ್ಪ ನಾನು ದುಂಡಗ್ ಮಾಡ್ತೇನೆ, ನೀನು ಒಂಚೂರು ಆ ಕಡೆಯಿಂದ ಹೊಡ್ಕೊಂಬರ್ಬಾ, ಭಾಳ ಇತ್ತು ತುಂಬ ಚಲೋ ಅಂತೆ. ಬೇಡ ಬೇಡ, ಆಕಿ ಜಳಕ ಮಾಡ್ಯಾಳ, ಆಕಿ ಏನು ಬೇಡ, ನೀನ ಇನ್ನೂ ಜಳಕ ಮಾಡಿಲ್ಲಲ್ಲ, ಹೋ ನೀನ ಮಾಡೋಗ ಅದನ್ನ ಕೆಲಸನ. ಪ್ರಮೀಳಾ, ಅರ್ಬಿ ಮಡ್ಚ್ಕೊಡ್ತೀನಿ, ಟಿಜುರಿಯಾಗ ಹೊಂದಿಸ್ ಬರವಾ ಊಟ. ಮಾತೆತ್ತಿದ್ರಿ ಇದು ಒಂದು ಬೆಳಗ್ಗೆ ಬೆಳಗ್ಗೆನ ಆಕಿ ಜಳಕ ಮಾಡ ಜಳಕ ಮಾಡ ಜಳಕ ಮಾಡ ಅಂತ ಜಳಕ ಮಾಡಿಸ್ಬಿಡೋದು. ಆಮ್ಯಾಗ ಇನ್ನಿದ್ದ ಸೊಸಿನ ಹೊತ್ತುರಿದೆಲ್ಲ ಅದಕ್ಕೂ ಜಳಕ ಮಾಡಿಲ್ಲಕ್ಕಿ ಆಕಿ ಮಾಡಿಲ್ಲ, ನೀ ಮಾಡು, ನೀ ಮಾಡಿಲ್ಲ ಆಕಿ ಮಾಡು ಅಂತೇಳಿ ತಲೆ ಹಿಡ್ಸಾಕತ್ತಾಗ ಸಾಕು ಸಾಕ ಹೋಗತ್ತಾಗ. ನಾಳಿಂದ ಬೆಳಗ್ಗೆದ್ದು ನಾನು ಜಳಕ ಮಾಡ್ತೇನೆ, ಅದು ಹೆಂಗೆ ನನ್ನ ಕೆಲಸ ಹೇಳ್ತಾರೆ ನಾನು ನೋಡ್ತೇನೆ. ಸ್ವಲ್ಪ ಸಮಯದ ನಂತರ, ಅಯ್ಯಯ್ಯ ಅದೇನು ಕಸ ಹೊಡೆದಾಳೆ ನಾ ಹುಲ್ಲಾಗ ನಾ ಹೇಳ್ತಿದ್ದಂಗೆ ಐತೆ ಹಂಗ, ಅದೇ ಹಂಗ ನೋಡಿದ್ರೆ ಎಲ್ಲ ಕಸ ಹಂಗ ಬಿದ್ದೈತಿ. ಜಾಕ ಮಾಡಕತ್ತಾಳನ? ಹ್ಞೂ ಜಾಕ ಮಾಡಕತ್ತಾಳ. ಅದಕ್ಕೆ ನಾನು ಇಲ್ಲೇ ನಿಂತು ಒದರಾಡಕತ್ತೇನೆ, ಕೇಳಲಿ ಕಿವಿಗಂತೇಳಿ. ಗಂಡನ್ನೇನು ಎಲ್ಲಾರು ನೋಡ್ಕೊಂತಾರ, ಹಾಂ ಮನ್ಯಾಗ ಹೊರೆ ಬದುಕು ಮಾಡ್ಬೇಕಿಲ್ಲಿ ಅಂದ್ರೆ ಗೊತ್ತಾಕತಿ. ಗಂಡನ್ನೇನು ಎಲ್ಲ ವ್ಯಕ್ತಿನೂ ನೋಡ್ಕೊಂತಾಳ, ಎಷ್ಟಾದ್ರೂ ಹಿಂದಕ್ಕೆ ರೊಕ್ಕ ಇಟ್ಕೊಂಡು ರೊಕ್ಕ ಕೊಡ್ತಾರ, ಮತ್ತಿನ್ನೇನೈತಿ. ನಮ್ಮ ಅತ್ತಿಗೆ ಅದು ಯಾವಾಗ ಬುದ್ಧಿ ಬರ್ತತೆ ಏನ, ಆ ಹೊಲಸಾಕಿ ಬೆಂಡ್ಲಿ ಮಾತು ಕೇಳ್ಕೊಂಡು ಬರೇ ನನ್ನ ಮ್ಯಾಗ ಹೊತ್ತುರಿತಾರ. ಪಾ ಸಾಕು ಸಾಕಾಗಿ ಹೋಗ್ಬಿಟ್ಟತ್ ನನಗೆ. ಎಷ್ಟರ ಚಾಡಕ್ ಚುಚ್ಚಬೇಕಂತಾಳೆ ಏನ, ಪುಣ್ಯ ಬರ್ಲಿಪ್ಪ ದೇವ್ರ ಆಕಿಗೆ, ಕಣ್ಣ ಮಣ್ಣು ತುಂಬ್ಕೊಂಡು ಕುಂತಿದ್ದೀಯನ ನೀನು. ಏನಾತ್ರಿ ಅಮ್ಮ, ಏನು ಕಮ್ಮ ಕಸ ಹೊಡ್ದಿ? ಆ ಹಿಂದಕ್ಕೆ ರೊಕ್ಕ ಇಟ್ಕೊಂಡು ಕೊಡೋದು ಹೆಂಗೆ ಗೊತ್ತಾಕತ್ ನೋಡು. ನನ್ನ ಮಾತಾಡ್ಸಕೋಬೇಡ ಈಗ, ಇಲ್ಲಿಂದ ನಾಲ್ಕು ದಿನ ಐದು ದಿನ ಮಾತು ಬಿಟ್ಟನೀಗ, ಬಿಟ್ರೆ ಬಿಟ್ಟು ಹೋಗು, ಸಾಕಾಗೈತೆ ನನಗೂ. ಎಷ್ಟಂತ ನಾನು ಅನುಸರಿಸ್ಕೊಂಡು ಸಹಿಸ್ಕೊಂಡು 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 ಸಾಕು ಸಾಕಾಗಿ ಹೋಗೈತಿ. ಹಾಳಾಗೋಲತ್ತ. ಅಲ್ಲ, ದೇವರು ಸೃಷ್ಟಿ ಮಾಡಿರೋ ಮನುಷ್ಯರ ಭೂಮಿ ಮ್ಯಾಗ ಶಾಶ್ವತವಾಗಿ ಇರಂಗಿಲ್ಲ, ಇವತ್ತಲ್ಲ ನಾಳೆ ಸತ್ತು ಹೋಕನ. ಇನ್ನು ನಾವು ಸೃಷ್ಟಿ ಮಾಡ್ಕೊಂಡಿರೋ ಈ ಸಂಬಂಧಗಳು ಶಾಶ್ವತ ಇವೆ ಇರ್ತಾವನ? ಇವೇ ಎಷ್ಟು ದಿನದು ಹೊರಬಿಡತ್ತಕ್ಕ. ನಮ್ಮ ಅತ್ತಿ ನನ್ನ ಒಂದು ಮನುಷ್ಯಾಳಂತನೂ ನೋಡಂಗಿಲ್ಲ. ಅವ್ರು ಮಾಡಿದ್ರೆ ನ್ಯಾಯ, ನಾವು ಮಾಡಿದ್ರೆ ಅನ್ಯಾಯ. ಏನು ಮಾಡೋಕ್ಕಾಗಂಗಿಲ್ಲ. ಮನುಷ್ಯ ಎಷ್ಟಂತ ಸಹಿಸ್ಕೊಳಕಾಕೈತಿ? ಗ್ವಾಡಿ ಹತ್ತು ಮಠ ಒಬ್ಬ ಮನುಷ್ಯ ಸರಿಬೋದು, ಅವಂಗ ಗ್ವಾಡಿ ಹತ್ತಿ ಅವನ ಇಕ್ಕಟ್ಟನೆ ಸಿಕ್ಕೊಂಡಾಗ ಹೆಂಗೆ ಸರಿತಾನ ನೀವೇ ಹೇಳ್ರಿ. ಅವಾಗ ಧೂಡಿ ನಮ್ಮ ಜಗ ನಾವಲ್ಲೇ ನಿಲ್ಲಿಸ್ಕೋಬೇಕು ಅಷ್ಟ. ಥು.
ಯವ್ವ, ಯಾಕೆ ಬೇಳಾಕತ್ತಿ? ಅಲ್ವೇ ಯವ್ವ, ಈ ಶಾಂತ ಏನ್ರ ಅಂದ್ಲನ್ ಮತ್ತ? ಇದು ಏನದು ನನ್ನ ಸುಸಿ ಏನ್ರ ಅಂದ್ಲನ್ ಮತ್ತ? ಯಾರ ಏನ್ರ ಅಂದ್ರನ ಹೇಳಿಲ್ಲ, ಕರಿತೀನಿ.
ಯಾರು ಏನಂದಿಲ್ಲಪ್ಪ. ಸಿದ್ದೇಶ್ವರ ಸ್ವಾಮಿಗಳು ವೈಕುಂಠ ಏಕಾದಶಿ ದಿನಾನ ತೀರ್ಕೊಂಡ್ಬಿಟ್ರಪ್ಪ. ಖರೇನ ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವು ಆತಪ್ಪ, ದುಃಖ ಆತು.
ಹ್ಞೂ, ಆ ವಿಚಾರ ಬ್ಯಾ ಪುಣ್ಯಾತ್ಮ. ಈಗ ಈ ಭೂಮಿ ಮ್ಯಾಗ ಬೆರಳೆಣಿಕೆ ಅಷ್ಟಷ್ಟ ಇಂಥ ಸಾಧು ಸಂತರು ಪುಣ್ಯಾತ್ಮರು ಇರುದು. ಅದ್ರಾಗ ಪುಟ್ಟರಾಜ ಗವಾಯಿಗಳು ನಮ್ಮನ್ನು ಅಗಲಿದ್ರು, ಏನು ಶಿವಕುಮಾರ್ ಸ್ವಾಮಿಗಳು ನಮ್ಮನ್ನು ಅಗಲಿದ್ರು, ಈಗ ಸಿದ್ದೇಶ್ವರ ಸ್ವಾಮಿಗಳು. ಖರೇನ ಇಂಥ ಪುಣ್ಯ ಪುರುಷರಿಗೆ ದೇವರು ನಮ್ಮ ಹೆಸರ ಹಾಕಿ ಅವ್ರನ್ನ ಇಟ್ಕೊಂಡ್ರೆ ಒಂದು ಸ್ವಲ್ಪ ಭೂಮಿ ಮ್ಯಾಗ ಏನೋ ಒಂದು ಪುಣ್ಯ, ಒಂದು ಏನೋ ಒಂದು ಮಳಿ ಬೆಳಿ ಹಾಕಿರ್ತೈತಿ ದೇವರು ಅಂಥವ್ರಿಗೆ ದೌಡ.
ಈಗ ಎರಡು ವರ್ಷದ ಹಿಂದೆ ಸಿದ್ದೇಶ್ವರ ಸ್ವಾಮಿಗಳು ಅಂತೇಳಿ ಹೋಗಿ ಆಶೀರ್ವಾದ ತೊಗೊಂಬಂದಿದ್ನಿಪ್ಪ. ಅಯ್ಯೋ ದೇವ್ರೇ, ಅಂತ ಪುಣ್ಯಾತ್ಮ ಈಗಿಲ್ಲ ಅಂತ ನೆನೆಸ್ಕೊಂಡ್ರೆ ಎಷ್ಟು ಹೊಟ್ಟೆ ಸಂಕಟಕತ್ತಿಪ್ಪ ಯಪ್ಪ ದೇವ್ರೇ. ಅಲ್ಲ ಹೆಂಗೆ ನೋಡು ದೇವ್ರ ಪವಾಡ. ವೈಕ ವೈಕುಂಠ ಏಕಾದಶಿ ದಿನಾನ ಸಿದ್ದೇಶ್ವರ ಸ್ವಾಮಿಗಳು ವೈಕುಂಠವಾಸಿ ಆದ್ರಂದ್ರೆ ಖರೇನ ಇದು ದೇವ್ರ ಪವಾಡನ ಇದು. ಇದು ಇಚ್ಛಾ, ಅವರು ಒಂದು ಇಚ್ಛೆಯಿಂದನ ಹಿಂಗಾಗೈತೇನೋ ಅಂತ ಅನ್ಸದ ಒಂದ್ಸಲ ನಿಜವಾಗ್ಲು. ಎಂಥ ಪವಾಡ ನೋಡು. ಅಂಥ ಸಾಧು ಸಂತರು ಸತ್ಪುರುಷರು ಭೂಮಿ ಮ್ಯಾಗ ಇರ್ಬೇಕು ಅವರು, ಅಂಥವ್ರು ಇರಬೇಕು ಅಂದ್ರೆ ಈ ಈ ಲೋಕ ಎಲ್ಲೇ ಒಂದು ಕಡೆ ಕಲ್ಯಾಣವಾಗ್ತಿರ್ತೈತಿ. ಅಂಥವ್ರು ಇಲ್ಲ ಅಂತಂದ್ರೆ ನಿಜ ಈ ಲೋಕ ಇನ್ನೂ ಎಲ್ಲಿ ಹೋಗಿ ಮುಟ್ಟತೈತಿವೋ ಏನು ಆಕ್ಕೈತಿವೋ ದೇವ್ರಿಗೇ ಗೊತ್ತು.
ಹೋಲ್ ಬಿಡುವ, ಬೇಸರ ಮಾಡ್ಕೋಬೇಡ, ಏನು ಮಾಡೋಕ್ಕಾಗಲ್ಲ. ಅಪ್ಪಾರು ನಡೆದು ಬಂದ ಹಾದಿನ ನಮಗೆ ಮಾದರಿ, ಏನು ಮಾಡೋಕ್ಕಾಗಲ್ಲ. ಅಪ್ಪಾರು ಧ್ಯಾನ ಮಾಡ್ಕೊಂತ ಜೀವನ ಮಾಡ್ಬೇಕಷ್ಟೆ, ಮತ್ತೇನಿಲ್ಲ. ಹೋಗಿ ಬರ್ರು ನಂತ ಒಂದ್ಸಲ ಗದಗಿಗೆ.
ಹ್ಞೂನ್ಪ. ಅಂದಂಗ ಶಾಂತ ಎಲ್ಲೋಗ್ಯಾಳ?
ಇವತ್ತಿಗೆ ನನ್ನ ಪ್ರವಾಸ ಮುಗೀತ್ರಿ. ಇನ್ನು ಮ್ಯಾಗ ಡೈಲಿ ಕರೆಕ್ಟಾಗಿ ವಿಡಿಯೋ ಬರ್ತಾವು ನೋಡ್ರಿ, ಎಂಜಾಯ್ ಮಾಡ್ರಿ. ಈಗ ಒಂದು ನಾಲ್ಕೈದು ದಿನ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂತೇಳಿ ನೀವು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಆದರೂ ಎಷ್ಟು ಜನ ಯಾಕೆ Shantakka ಹಾಕಿಲ್ಲ ಅಂತ ಕೇಳಿದ್ರಿ, ನನಗೆ ಕಮೆಂಟ್ ಕೂಡ ರಿಪ್ಲೈ ಮಾಡೋಕ್ಕಾಗಿಲ್ಲ ರೀ. ಎಲ್ಲರಿಗೂ ಈಗ ಹಾರ್ಟ್ ಕೊಟ್ಟೇನಿ. ಅದಕ್ಕೆ ನಾಳೆ ಇವತ್ತು ರಾತ್ರಿ ಹೋಗಿ ಮುಟ್ತೇವಿ. ಮುಟ್ಟಿ ನಾವು ನಾಳೆಯಿಂದ ಯಥಾ ಪ್ರಕಾರ ನಮ್ಮ ವಿಡಿಯೋಗಳು ಏನದಾವೋ ಅವ್ನು ಮಾಡ್ಕೊತ ಹೋಗ್ತೇವ್ರಿ.
ಎಲ್ಲಿ ಹೋಗಿದ್ವಾ ಶಾಂತ?
ಅಯ್ಯೋ ಅತ್ತಿಯವ್ರ, ನಾನು ಗಿರ್ಜಕ್ಕನ ಕಡೆ ಹೋಗಿದ್ನಿ ರೀ. ಈಗ ಜಾತ್ರೆ ಐತಲ್ರಿ, ಹೋಗ್ಬೇಕಲ್ಲ, ಅದಕ್ಕೆ ಮಾತಾಡತ್ತಿದ್ದೆ.
ಏನ ಜಾತ್ರೆ? ಅಲ್ಲ ನಾವ ದುಃಖದಾಗದೇವಿಲ್ಲೇ, ನಿನಗೆ ಜಾತ್ರೆದ ಹತ್ತೈತನ?
ಅಯ್ಯೋ, ನಮ್ಗೆ ಯಾಕೆ ಬೇ ದುಃಖ ಆಗಿಲ್ಲ? ನಡೆದಾಡು ದೇವ್ರು ಅಪ್ಪಾರನ್ನ ಕಳ್ಕೊಂಡೇವು ನಾವು. ಅಲ್ಲ, ಅಂತ ಪುಣ್ಯಾತ್ಮರನ್ನ ಉಳಿಸ್ಕೊಳ್ಳೋ ಯೋಗ ನಮಗಿಲ್ಲ. ಈ ಭೂಮಿ ಮ್ಯಾಗ ಅಂಥವ್ರು ಇದ್ರೆ ಇನ್ನೂ ಎಷ್ಟು ಲೋಕ ಕಲ್ಯಾಣ ಆಕ್ಕವೋ ಏನೇನು ಆಕ್ಕವೋ ಗೊತ್ತಿಲ್ಲ. ಆದ್ರೆ ಈಗ ಕಳ್ಕೊಳತ್ತೇವಿ ನಾವು, ಏನೂ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನಮಗೈತಿ ಮನಸ್ಸಿನಾಗ ಯಾವತ್ತೂ ಇರ್ತೈತೆ ಅದು. ಆದ್ರೆ ಈಗ ಏನಂದ್ರೆ ಜಾತ್ರೆ ಐತಲ್ಲ, ಅದಕ್ಕೆ ಈಕಿ ಗಿರ್ಜಕ್ಕ ಕೇಳಿದ್ಲ ಬರ್ತೀನ ಅಂತೇಳಿ. ಅದಕ್ಕೆ ಅಲ್ಲಿ ಹೋಗಿ ಗವಿಸಿದ್ದೇಶ್ವರ ಕಡೆ ಬೇಡ್ಕೊಳ್ಳೋಣ, ಅಜ್ಜರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ, ಪುಣ್ಯಾತ್ಮರು ಮತ್ತೆ ಭೂಮಿ ಮ್ಯಾಗ ಹುಟ್ಟಿ ಬರಲಿ ಅಂತ.
ಹ್ಞೂ, ಅದು ಕರೆ ಬಿಡ. ಎಂದೈತಂತ ಜಾತ್ರೆ?
ಎಂಟು ತಾರೀಕಿಗೆ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ಐತಿ ಬೇವ. ಹಾಂ, ಅದಕ್ಕೆ ಹೋಗಿ ಬರೋಣಂತ. ನೀನು ಬರ್ತೇನೆ ಬೇ ಮತ್ತು ಏನ ಎತ್ತಿ ಮತ್ತು ನಾನು ಅವ್ರ ಕುಟ್ಟು ಹೋಗಲ್ಲ.
ಯವ್ವ, ನನಗೆ ಜಾತ್ರೆಗೆಲ್ಲ ಪುರಟಿಗೆ ಆಗುದಿಲ್ವ ಯವ್ವ, ನನಗೆ ಅಡ್ಡಾಡಕ್ಕೆ ಬೇಷ ಆಗುದಿಲ್ಲ. ವಾ, ಏನು ತುಸಾ ಮಂದಿ ಕೂಡ್ತಾರ, ಲಕ್ಷಾಂತರ ಮಂದಿ ಕೂಡ್ತಾರ, ಎಂಥ ಜೋರು ನಡಿತೈತಿ ಆ ನಮ್ಮಪ್ಪ ಸಿದ್ದೇಶ್ವರನ ಜಾತ್ರೆ. ಯವ್ವ, ಅದನ್ನ ನೋಡಾಕೆ ಎರಡು ಕಣ್ಣು ಸಾಲದು ಬಿಡು. ಅದಕ್ಕೆ ನನಗಷ್ಟು ಮಂದ್ಯಾಗ ಬರೋಕ್ಕಾಗೋದಿಲ್ಲ, ನೀವು ಹೋಗಿ ಬರ್ರಿ ಎಲ್ಲರೂ ಕೂಡ. ಆ ತೇರು ಎಳಿದು ಮಾಡೋದು ಎಲ್ಲ ಯಪ್ಪ ದೇವ್ರೆ, ಒಂದು ಫೋಟೋ ತಕೊಂಬರ್ರಿವ, ಇಲ್ಲಿಂದ ನಾನು ಕೈ ಮುಗಿತೇನೆ.
ಆತ್ರಿ ಅತ್ತಿಯವ್ರ, ಹಂಗೆ ಮಾಡ್ತೀನಿ ತಗೋರಿ ಹಂಗಾರೆ.
ನಿನ್ನ ಸೊಸಿ ಕೇಳ ಬರ್ತಾಳನ ಏನು ಮಾಡ್ತಾಳ, ಮತ್ತು ಆಮೇಲೆ ಬಿಟ್ಟು ಹೋಗಿ ಜಗಳ ತಕೊಂಡು ನಿಲ್ಬೇಡ.
ಅಯ್ಯಯ್ಯವ್ವ, ಕೇಳ್ತಾನೆ ಇಪ್ಪ, ಬಿಟ್ಟು ಹೋದ್ರೆ ಮುಗಿದು ಹೋದ್ ಕತಿ ಆಮೇಲೆ. ರತ್ನ,
ಏನ್ರಿ ಅತ್ತಿಯವ್ರ?
ಹಾ ಬಾ ಇಲ್ಲೊಂದಿಟ್ಟ ಮಾತಾಡ್ಬೇಕ.
ಹಾ, ಬಂದೆ ಬಂದೆ ರೀ ಅತ್ತಿಯವ್ರ. ಮಾವಾರ್ ಚಾ ಬೇಕಂದಿದ್ರು ಬಲಿ ಮ್ಯಾಗ ಇಟ್ಟಿದ್ನಿರಿ, ಮತ್ತೆ ಈಗ ಅಲ್ಲಿ ಬಂದು ನಿಂತಂದ್ರೆ ಎಲ್ಲ ಸುಟ್ಟ ಹೋಕತಿ, ವೇಸ್ಟ್ ಆಗ್ಬಿಡ್ತೈತಿ. ಅದಕ್ಕೆ ಅದನ್ನ ಸೋಸ್ಕೊಂಡು ತೊಗೊಂಡ ಬಂದ್ಬಿಡ್ತೇನೆ ತಡ್ರಿ.
ಆಯ್ತವ, ಆಯ್ತು, ಸೋಸ್ಕೊಂಡು ತಗೊಂಡ ಬಾ. ಯಪ್ಪ, ಜಾತ್ರೆಗೆ ಹೋದ್ನಂದ್ರೆ ಮೊದಲು ಬೇಡ್ಕೋತೇನೆ, ಈಕಿ ಜಿಪ್ಪಣತನ ಜೀನ್ ಹಂಕತನ ಬಿಡ್ಲಿ ಅಂತೇಳಿ.
<laughs>
ಅಂದಂಗ ನೀವು ಬರ್ತೀರನೆ?
ನಾನು ಬರ್ತೇನೆ, ನನಗೂ ಬೇಸರ ಆಗೈತಿ, ಬರ್ತೇನೆ ನಡಿ, ನಾನು ಜಾತ್ರೆಗೆ ಬರ್ತೇನೆ. ಈಗ ಎಲ್ಲಿ ಗಿರ್ಜಕ್ಕರ್ ಮನ್ಯಾಗ ಯಾರ್ಯಾರು ಬರಕತ್ತಾರ? ಗಿರ್ಜಕ್ಕರ್ ಬರಕತ್ತಾರ, ಮತ್ತೆ ಯಾರು ಬರಕತ್ತಾರ?
ಗಿರ್ಜಿ ಆಕಿ ಮಗಳು ಏನು ಮಾಡ್ತಾಳ ಗೊತ್ತಿಲ್ಲಪ್ಪ, ಆಕೇನು ಬರೋದು ನಮ್ಗೆ ಗೊತ್ತಿಲ್ಲ ಪಕ್ಕ, ಆಕೇನು ಬರೋದಿಲ್ಲ ಹಂಗಾರ. ಈಕಿ ಯಾರ ಆಕಿದೆ ಮತ್ತೆ ಮದ್ವಿದು ಒಂದು ತಯಾರಿ ಮಾಡತ್ತಾರಲ್ಲ ಗಿರ್ಜಿ ಯಾರು, ಮತ್ತೆ ಆಕಿ ಮಗಳ ಮದ್ವಿದು, ಅದಕ್ಕೆ ಮಗಳೇನು ಬರೋದಿಲ್ಲ, ಈಕೆ ಎಷ್ಟ ಬರ್ತಾಳ. ಮತ್ತೆ ಜಾತ್ರೆಗೆ ಅಲ್ಲಿ ಹೋಗಿ ಲಗ್ನ ಪತ್ರಿಕೆ ಅದು ಕೊಟ್ಟು ಏನು ಅಕ್ಕಿ ಕಾಳದು ಎಂದ ಏನು ಅಂತೇಳಿ ಅಲ್ಲಿ ಒಬ್ರು ಅಜ್ಜಾರ ಅದಾರಂತ, ಅವ್ರನ್ನ ಕರೆದು ಬರ್ಬೇಕಂತಕ್ಕೆ, ಅದಕ್ಕೆ ಅವ್ರನ್ನ ಕರೆದು ಬರ್ತಾಳಂತ.
ಮಾವಾರ ಚಾ ತಗೋರಿ.
ಹಾಂ ಕೊಡ್ವಾ.
ಹ್ಞೂ ಹೇಳ್ರಿ ಅತ್ತಿಯವ್ರ, ಏನ ಕರೆದ್ರಿ?
ಏನಿಲ್ವಾ, ನಾನು ಜಾತ್ರೆಗೆ ಹೊಂಟಿದ್ದೆ ಕೊಪ್ಪಳ ಜಾತ್ರೆಗೆ, ಅದಕ್ಕೆ ನೀನು ಬರ್ತೀಯನ ಏನ ಅಂತ ಕೇಳೋಣ ಅಂತ ಕರೆದ್ನೆ.
ಹೌದನ್ರಿ ಅತ್ತಿಯವ್ರ? ಎದ್ರಾಗ ಹೋಗುದ್ರಿ ಅತ್ತಿಯವ್ರ? ಯಾರ್ಯಾರು ಹೋಗುದು?
ನಾನು ನೀನು ಗಿರ್ಜವ್ವ ಸೊಟ್ಟ ಮರಿ ಪ್ರೇಮ್ ಬರ್ತಾಳಂತ. ಆಕಿ ಪ್ರೇಮಕ್ಕ ಆಮ್ಯಾಗ ಮತ್ತೆ ಯಾರಕ್ಕಾರ ನೋಡುದು, ಬರೋರ್ನೆಲ್ಲಾರನ್ನ ಕರ್ಕೊಂಡು ಒಮ್ಮೆ ಹೋಗಿಬಿಡುದು. ಬಸ್ಸಿಗೆ ಆದ್ರೆ ಬಸ್ಸಿಗೆ ಹೋಗುದು, ಇಲ್ಲಿಕಂದ್ರ ಟಾಟಾ ಏಸ್ ಗಾಡಿ ನಮ್ದೈತಲ್ಲ ಅದನ್ನ ತೊಗೊಂಡು ಹೋದಾದ್ರ ಅದನ್ನ ತೊಗೊಂಡು ಹೋದ್ರಾತ.
ಅಯ್ಯೋ ಅತ್ತಿಯವ್ರ, ನಮ್ಮ ಟಾಟಾ ಏಸಿ ಗಾಡಿ ತಗೊಂಡು ಆ ಊರ್ ಮಂದಿನೆಲ್ಲ ಹತ್ತಿಸ್ಕೊಂಡು ಅಲ್ಲಿ ಮಟ್ಟ ಹೋಗ್ಬೇಕನ್ರಿ?
ಯವ್ವ, ರೊಕ್ಕ ಕೊಡ್ತಾರ ಅವ್ರೇನು ಪುಕ್ಷಟ್ಟಿ ಬರುದಿಲ್ಲ ಏನ? ಹಾ, ಇಷ್ಟಕ್ಕೂ ವರ್ಷಕ್ಕೊಮ್ಮೆ ಜಾತ್ರೆಗೆ ಇಂಥವೆಲ್ಲ ಮಾಡಿದ್ರೆ ಏನು ದೇವರು ಕೆಟ್ಟದ್ದು ಮಾಡೋದಿಲ್ಲ, ಒಳ್ಳೇದ ಮಾಡ್ತಾನೆ ಮತ್ತು ಏನ. ಆತ್ ತಗೋ, ಈಗ ನಿನಗೆ ಬ್ಯಾಡ ಅನ್ನಕತ್ತಿಯಲ್ಲ, ನೋಡುನ್ ಬಸ್ಸಿಗೆ ಆದ್ರೆ ಬಸ್ಸಿಗೆ ಹೋಗುನಂತ.
ಅಂದಂಗ ಅತ್ತಿಯವ್ರ, ಅಲ್ಲೇ ಜಾತ್ರೆಗೆ ಏನೂ ತಗೋಬಾರ್ದು ನೋಡ್ರಿ. ಯಾಕಂದ್ರೆ ಒನ್ ಟು ಡಬಲ್ ರೇಟ್ ಹಚ್ಚಿ ಮಾರ್ತಾರ್ರಿ. ಆಮೇಲೆ ಇದೇ ಕೊಪ್ಪಳ ಜಾತ್ರೆ ಅಂತಲ್ರಿ, ಯಾವುದೇ ಜಾತ್ರೆಗಾದ್ರೂ ಅತ್ರಿ ಅತ್ತಿಯವ್ರ ಏನ್ರಿ. ಆಮೇಲೆ ಜಾಸ್ತಿ ರೇಟ್ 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 ಹೇಳ್ತಿರ್ತಾರ. ನೀವು ಪಟಾನ ಹೋದರ ಬಳಿ ಹಿಡ್ಕೊಂಡೆ, ಹೋದವ್ರ ಮತ್ತೊಂದು ಕಿಲಿಪ್ ಹಿಡ್ಕೊಂಡೆ, ಹೋದವ್ರ ಒಂದು ಅಂಗಿ ಹಿಡ್ಕೊಂಡೆ, ಇಂಥವೆಲ್ಲ ಏನು ಮಾಡಕೋಬೇಡ್ರಿ ಅತ್ತಿಯವ್ರ. ಏನು ತೊಗೊಳಕೋಬೇಡ್ರಿ, ಹೋಗ್ರಿ ಏನ್ರಿ. ಹೋಗುಣ್ರಿ ಅತ್ತಿಯವ್ರ, ಎಲ್ಲರೂ ಕೂಡ ಹೋಗುನು, ಗವಿಸಿದ್ದೇಶ್ವರ ಅಜ್ಜಾರದ ದರ್ಶನ ಮಾಡೋಣ ಏನ್ರಿ. ನಮ್ಮಪ್ಪ ಶಿವಪ್ಪನ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣಂತ್ರಿ ಅತ್ತಿಯವ್ರ, ಏನು ತಗೊಳದ್ ಬೇಡ್ರಿ.
ಚಾಲು ಆತಿ ಕಿಜ್ಜಿ ಪಡಂತನ. ಅಲ್ಲೊಂದು ಸ್ಟ್ರಾಂಗ್ ಆಗಿರೋ ನಿಂಬೆ ಹಣ್ಣು ತಗೊಂಡು ತೆಲಿಗರ ತಿಕ್ಕತ್ತಂತಡಿ ಅತ್ತಾಗ. ಸಾಕಾಗೈತೆ ನನಗೂ ಅತ್ತಾಗ ಈ ಜೀಂತನ ನೋಡಿ ನೋಡಿ. ಅಂದಂಗ ನಾಷ್ಟಕ್ಕೆ ಏನ್ ಮಾಡಿಯವ?
ಅತ್ತಿಯವ್ರ ನಾಷ್ಟಕ್ಕೆ ಏನು ಮಾಡಿಲ್ರಿ. ಆ, ಚಪಾತಿ ಹಿಟ್ಟು ನಾದಿಟ್ಟನಿ, ಆಯಿಲ್ ಹಾಕ್ಲಾರ್ದಂಗೆ ಒಲಿ ಮ್ಯಾಗ ಉಬ್ಬಿಸಿ ಪುಲ್ಕ ಚಪಾತಿ ಮಾಡ್ಕೊಡ್ತೇನೆ ರೀ ಅತ್ತಿಯವ್ರ. ಕೊಬ್ಬರಿ ಚಟ್ನಿ ಮಾಡೇನಿ, ತಿಂದ್ಬಿಡುನಂತ್ರಿ.
ಆ ಎಣ್ಣೆ ಹಾಕ್ಲಾರ್ದ ಚಪಾತಿ, ಕೊಬ್ಬರಿ ಚಟ್ನಿ, ಇದು ನಾಷ್ಟಕ್ಕ?
ಹ್ಞೂ ರೀ ಅತ್ತಿಯವ್ರ, ಎಣ್ಣೆ ಆರೋಗ್ಯಕ್ಕೆ ಒಳ್ಳೇದಲ್ರಿ.
ಯಪ್ಪ ದೇವ್ರೆ, ಅದು ಹೆಂಗ್ ರುಚಿ ಆಕತೆ?
ಅತ್ತಿಯವ್ರ ನೀವು ಒಮ್ಮೆ ತಿಂದು ನೋಡ್ರಿ, ಇನ್ನೊಮ್ಮೆ ನೀವೇ ತಿಂತೀರಿ.
ಆತ್ವಾ, ಏನ್ ಮಾಡ್ತಿ ಮಾಡ್ತೀನಿ ತಾನೆ.
ಏ ಗಿರ್ಜಿ, ಏ ಗಿರ್ಜಿ, ಬಾಯಿಲೆ.
ಎದಕ್ಕ ಹಂಗ್ಯಾಕ್ ಬಂದು ನನ್ನ ಮನೆ ಬೇಕಲ್ಲ ಕೂಗ್ಯಾಡಕತ್ತಿ?
ಎದಕ್ಕ ನಿನ್ನ ಮಗಳು ಕರಿ, ಏನ ಮಾಟ ಮರಡಿ ಮಾಡಿ ನನ್ನ ಮಗನ ಬುಟ್ಟೆಗೆ ಹಾಕೊಂಡಿದ್ಲ ಏನ ಯಾರಿಗೆ ಗೊತ್ತೈತಿ. ಬಿಡಾಡಿ ನಿನ್ನ ಮಗಳಂತವ್ರಿ ನಾಲ್ಕು ಮಂದಿ ಏನಾರು ಊರಾಗಿದ್ದು ಬಿಟ್ರೆ ಊರಾಗಿರಿ ಓಸು ಗಂಡ್ಮಕ್ಳು ಎಲ್ಲಾರನ್ನು ಹಾಳ ಮಾಡಿಬಿಡ್ತಾಳ.
ಇಲ್ಲೋಡ, ಕೈಗೆ ಸಿಕ್ಕ ತಗೊಂಡ ಮತ್ತೆ ಪಡ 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 ಮಾರಿ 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 ಹೊಡಿತೀನಿ ಮತ್ತೆ ನಿನ್ನ. ಏನ ನನ್ನ ಮಗಳಿಗೆ ಏನಾರ ಅಂದೆ ಅಂದ್ರ ನೀ ಯಾವಕ್ಲೆ ನನ್ನ ಮಗಳಿಗೆ ಅನ್ನಕ? ಹಾ ಇಲ್ಲೋಡ, ನನ್ನ ಮಗಳು ಉಸಾಬ್ರಿ ಎಬ್ಸುದಾದ್ರೆ ಇಲ್ಲಿ ಬರಾಕ್ ಹೋಗ್ಬೇಡ ನೀನು, ನಡೆದ್ ಬಿಡ ಹೊರಗ. ನನ್ನ ಮಗಳನ್ನ ಯಾಕೆ ಕರೀಲಿ? ನನ್ನ ಮಗಳು ಇಲ್ಲಿ ನೀನು ಕೊಟ್ಟು ಮಾತಾಡೋ ಅವಶ್ಯಕತೆ ಏನೈತೆ? ನಡಿ ಹೊರಗ.
ಏ ಮಾತಾಡ್ಬೇಕು, ಅದ್ಯಾಕೆ ಮಾತಾಡಂಗಿಲ್ಲ? ಕರಿ ನಿನ್ನ ಮಗಳನ್ನ, ಕರಿ ನಿನ್ನ ಮಗಳನ್ನ. ಏನ ನನ್ನ ಮಗ ಅಲ್ಲೇ ಮಂಕಾಯಿ ಕುಂತಾನ, ಏನ ಏನಾಗೈತೆ ಏನ ಯಾರಿಗ್ ಗೊತ್ತು? ಈ ಬಿಡಾಡಿ ಅದ್ ಏನ್ ಮಾತಾಡಿದ್ಲ ಏನ ಯಾರಿಗ್ ಗೊತ್ತು? ಯಾಕ ನನ್ನ ಮಗ ಮನಸ್ಸಿಗೆ ನೋವು ಮಾಡ್ಕೊಂಡಾನ? ಕರಿ ನಿನ್ನ ಮಗಳನ್ನ ಹೊರಗೆ.
ನಿನ್ನ ಮಗ್ ಏನ್ ಹುಳ ಕಡ್ದವ ಯಾರಿಗ್ ಗೊತ್ತ? ಅದಕ್ಕೆ ನನ್ನ ಮಗಳನ್ನ ಯಾಕೆ ಕರೀಲಿ ಹೊರಗ? ಕರೀದಿಲ್ಲ ನಾನು.
ಎಂದೂ ಕುಡಿಲಾರ್ದವ ನನ್ನ ಮಗ ನೀನು ಕುಡ್ಕೊಂಡು ಬಂದ ನನ್ನ ಮನೆಗೆ. ಹಾ ಹೊಟ್ಯಾಗ ಸಂಕಟಕತ್ತಿಲ್ಲ, ಏನು ಮಾಡ್ಯಾಳ ಈಕಿ ನನಗೆ ಗೊತ್ತಾಗಬೇಕು. ಈಕಿದ ಏನು ಹಕ್ಕಿಕತ್ತೈತಿ, ಏನ ಅಂದಾಳ ಈಕಿ, ಅದಕ್ಕೆ ನನ್ನ ಮಗ ಅಷ್ಟು ದುಃಖ ಮಾಡ್ಕೊಂಡ ನನ್ನ ಮನಸ್ಸಿಗೆ ನಿನ್ನೆಯಿಂದ ಬೇಜಾರು ಮಾಡ್ಕೊಂಡು ಒಂದ ಮೂಲಿ ಹಿಡಿದು ಕುಂತಾನ. ಏನ ಕರಿ ಈಕಿನ ಬಿಡ, ನೀನು ಕರಿತೀಯ ನಾನು ಒಳಗೋಲೆ.